ಬುಡಕಟ್ಟು ಜನರ ಅಥವಾ ಬಡ ಮಧ್ಯಮ ವರ್ಗದವರ ಕಷ್ಟಗಳು, ಕಠಿಣ ಪರಿಶ್ರಮ ಮತ್ತು ಅಂತಿಮವಾಗಿ ಯಶಸ್ಸು ಸಾಧಿಸುವ ಕಥೆಗಳು ಸಾಮಾಜಿಕ ಮಾಧ್ಯಮ ವೇದಿಕೆಗಳಲ್ಲಿ ಬಹುವೇಗವಾಗಿ ವೈರಲ್ ಆಗುತ್ತವೆ. ಅದರಲ್ಲೂ ವಿಶೇಷವಾಗಿ ಬಡತನದಲ್ಲಿ ಬೆಳೆದು ಐಎಎಸ್, ಐಪಿಎಸ್ ಮಾಡಿದವರ ಕಥೆಗಳಂತೂ ದಿನ ಬೆಳಗಾಗುವಷ್ಟರಲ್ಲಿ ಜನಪ್ರಿಯವಾಗುತ್ತವೆ. ಇದನ್ನೇ ಬಂಡವಾಳ ಮಾಡಿಕೊಂಡ ಹಲವರು ಫೇಕ್ ಸ್ಟೋರಿಗಳನ್ನು ಹರಿಬಿಟ್ಟು ಲೈಕ್, views, comments ಎನಿಸುತ್ತಾ ಕೂರುತ್ತಾರೆ. ಅಂಥದ್ದೇ ಒಂದು fake story ಬಗ್ಗೆ ಇವತ್ತು ನೋಡುವ ಬನ್ನಿ. ಜಿಲ್ಲಾಧಿಕಾರಿ ಯಾಕೆ ಮೇಕಪ್ ಹಾಕಿಲ್ಲ ಎಂಬ ಶೀರ್ಷಿಕೆಯೊಂದಿಗೆ ಶುರುವಾಗುವ ಈ ಕತೆ ಸಂಪೂರ್ಣ ಸುಳ್ಳಿನಿಂದ ಕೂಡಿದ್ದು, ಕೇರಳದ ಮಲಪ್ಪುರಂನ ಜಿಲ್ಲಾಧಿಕಾರಿಯಾದ ರಾಣಿ ಸೋಯಾಮೋಯಿ ಕಾಲೇಜು ವಿದ್ಯಾರ್ಥಿಗಳೊಂದಿಗೆ ನಡೆಸಿದ ಸಂವಾದದ ಆಯ್ದ ಭಾಗವನ್ನು ಹಂಚಿಕೊಳ್ಳುವುದಾಗಿ ಹೇಳಿಕೊಳ್ಳುವ ಸಾಮಾಜಿಕ ಮಾಧ್ಯಮ ಪೋಸ್ಟ್ ಕೆಲ ದಿನಗಳ ಹಿಂದೆ ಭಾರೀ ವೈರಲ್ ಆಗಿತ್ತು. ಮೇಡಂ, ನಿಮ್ಮ ಮುಖಕ್ಕೆ ಮೇಕಪ್ ಏಕೆ ಬಳಸಬಾರದು ಎಂಬ ಕಾಲೇಜು ವಿದ್ಯಾರ್ಥಿನಿಯ ಪ್ರಶ್ನೆಗೆ ಉತ್ತರವಾಗಿ ಸೋಯಾಮೋಯಿ ತನ್ನ ದುಃಖಭರಿತ ಜೀವನ ಕಥೆಯನ್ನು ವಿವರಿಸುತ್ತಾರೆ. ವೈರಲ್ ಪೋಸ್ಟ್ ಪ್ರಕಾರ, ನಾನು ಚಿಕ್ಕವಳಿದ್ದಾಗ ನಮ್ಮ ಕುಟುಂಬ ಸದಸ್ಯರೊಂದಿಗೆ ಜಾರ್ಖಂಡ್ನ ಮೈಕಾ ಗಣಿಗಳಲ್ಲಿ ಕೆಲಸ ಮಾಡುತ್ತಿದ್ದೆವು. ಅಲ್ಲಿನ ಧೂಳಿನ ಕಾರಣಕ್ಕೆ ನನ್ನ ಸಹೋದರರು ತೀರಿಕೊಂಡರು. ನಾನು ಅಲ್ಲಿ ಕೆಲಸ ಮಾಡಲು ಹೋಗಬೇಕಿತ್ತು. ಅಲ್ಲಿ ಕೆಲಸ ಮಾಡಿದರೆ ಮಾತ್ರ ಅವತ್ತಿನ ಊಟ ಸಿಗುತ್ತಿತ್ತು. ಒಂದು ದಿನ ನಾನು ತೀವ್ರ ಜ್ವರದಿಂದ ಕೆಲಸಕ್ಕೆ ಹೋಗಿರಲಿಲ್ಲ. ಆಗ ಇದ್ದಕ್ಕಿದ್ದಂತೆ ಮಳೆಯಾಯಿತು. ಗಣಿ ಕುಸಿದು ನೂರಾರು ಜನರು ಸತ್ತರು. ಅವರಲ್ಲಿ ನನ್ನ ತಂದೆ, ತಾಯಿ ಮತ್ತು ಸಹೋದರಿ ಕೂಡ ಇದ್ದರು. ನನ್ನ ಕೆಲಸವು ಕೆಳಭಾಗದಲ್ಲಿರುವ ಸಣ್ಣ ಗುಹೆಗಳ ಮೂಲಕ ತೆವಳುತ್ತಾ ಮೈಕಾ ಅದಿರುಗಳನ್ನು ಸಂಗ್ರಹಿಸಬೇಕಾಗಿತ್ತು. ಹತ್ತು ವರ್ಷದೊಳಗಿನ ಮಕ್ಕಳಿಗೆ ಮಾತ್ರ ಇದು ಸಾಧ್ಯವಿತ್ತು. ಆ ದಿನಗಳಲ್ಲಿ ಕತ್ತಲೆಯಲ್ಲಿ ತೆವಳುತ್ತಾ ನಾನು ಸಂಗ್ರಹಿಸಿದ ಅಭ್ರಕವನ್ನು ಮೇಕಪ್ ಉತ್ಪನ್ನಗಳ ತಯಾರಿಕೆಯಲ್ಲಿ ಬಳಸಲಾಗುತ್ತದೆ. ಈಗ ನೀವು ಹೇಳಿ, ನನ್ನ ಬಾಲ್ಯ ಹಾಗೂ ನನ್ನಿಡೀ ಕುಟುಂಬವನ್ನು ನುಂಗಿದ್ದ ಆ ಅದಿರನ್ನು ಬಳಸಿದ ಮೇಕಪ್ ಅನ್ನು ನಾನು ನನ್ನ ಮುಖಕ್ಕೆ ಹೇಗೆ ಹಾಕಿಕೊಳ್ಳಲಿ ಎಂದು ಹೇಳುವ ಮೂಲಕ ಆಕೆ ತನ್ನ ಮಾತು ಮುಕ್ತಾಯಗೊಳಿಸಿ ಕಣ್ಣೀರು ಒರೆಸಿಕೊಳ್ಳುತ್ತಾರಂತೆ. ಆಗ ಇಡೀ ಸಭಾಂಗಣ ಸ್ತಬ್ಧವಾಗಿತ್ತಂತೆ. ಹಲವಾರು ಸಾಮಾಜಿಕ ಮಾಧ್ಯಮ ಬಳಕೆದಾರರು ಈ ಪೋಸ್ಟನ್ನು ಐಎಎಸ್ ರಾಣಿ ಸೋಯಾಮೋಯಿ ಅವರ ನಿಜವಾದ ಕತೆ ಎಂದು ನಂಬಿ ಹಿಂದೆ ಮುಂದೆ ನೋಡದೆ ಸ್ಪರ್ಧೆಗೆ ಬಿದ್ದವರಂತೆ ಶೇರ್ ಮಾಡಿಕೊಂಡರು. ಆದರೆ ಅದೆಲ್ಲ ಸಂಪೂರ್ಣ ಸುಳ್ಳಾಗಿತ್ತು. ಚಿತ್ರದಲ್ಲಿರುವ ಆ ರಾಣಿ ಸೋಯಾಮೋಯಿ ಅನ್ನುವ ಪಾತ್ರವೇ ಫೇಕ್. ಅವರು ಮಲಪ್ಪುರಂನ ಜಿಲ್ಲಾಧಿಕಾರಿ ಕೂಡ ಅಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರಕ್ಕಿಂತ ಮೊದಲು ಮಲಪ್ಪುರಂನಲ್ಲಿ we are Prem Kumar ಎಂಬುವವರು ಜಿಲ್ಲಾಧಿಕಾರಿ ಆಗಿದ್ದರು. ಅವರ ನಂತರ ಅಕ್ಟೋಬರ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರರಂದು we are Vinod ಎಂಬ ಐಎಎಸ್ ಅಧಿಕಾರಿ ಅಲ್ಲಿನ ಜಿಲ್ಲಾಧಿಕಾರಿಯಾದರು. ಈಗಲೂ ಅವರೇ ಇದ್ದಾರೆ.
ರಾಣಿ ಸೋಯಾಮೊಯಿ ಅನ್ನುವವರು ಯಾರು ಅಲ್ಲಿ ಡಿಸಿ ಆಗಿರಲೇ ಇಲ್ಲ. ಅಂತ ಹೆಸರಿನವರು ಯಾರು ಐಎಎಸ್ ಮಾಡಿಯೇ ಇಲ್ಲ. ಇದೊಂದು ಪಕ್ಕಾ ಫೇಕ್ ಸ್ಟೋರಿಯಾಗಿದ್ದು, ಬಡತನ, ಗಣಿಗಾರಿಕೆ, ಅದಿರು, ಡಿಸಿ, ಮೇಕಪ್ ಇವೆಲ್ಲ ಅಪ್ಪಟ ಕಟ್ಟುಕತೆಗಳು.
ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.